ಎಲೆ,
ಎಣ್ಣೆ, ಎಲೆ, ಏನು ಎಲೆ ಅದು?
ಪಲಾವ್ ಎಲೆ.
ಈರುಳ್ಳಿ, ಕರಿಬೇವಿನ ಸೊಪ್ಪು, ಚಟಪಟ ಚಟಪಟ
ಹೋಗು ಆ ಕಡೆ.
ಮಾಡೋದು. ಏ ಮಿಕ್ಸ್ ಮಾಡಮ್ಮ. ಅದೇನು ಅದು ಸ್ಟಾರ್ ಥರ ಇರೋದು? ಇಲ್ಲಿ ಈರುಳ್ಳಿ ಕಲರೇ ಐತೆ ಇಲ್ಲ?
ಜಾಸ್ತಿ ಇದೆಯಲ್ಲ, ಆಗುತ್ತೆ ಲೇಟಾಗಿ.
ಹ್ಞೂ, ಖಾರದ ಪುಡಿ, ಚಿಲ್ಲಿಗೆ ಪೌಡ್ರು ಸಾಕ ಇಷ್ಟೇ?
ಚಿಲ್ಲಿ ಪೌಡರ್, ಗರಂ ಮಸಾಲ ಹಾಕ್ತೀವಲ್ಲ, ಗರಂ ಮಸಾಲ.
ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಸ್ಪೂನು ಧನಿಯಾ ಪೌಡ್ರು ಸಾಕಾ? ಟರ್ಮರಿಕ್ ಪೌಡ್ರು ಒಂದು ಸ್ಪೂನ್ ಇರಲಿ. ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ. ಒಂದಿನ ಅವ್ರ ಹೋಟ್ಲಿಗೆ ಹೋಗಿ ಬರ್ಬೇಕಲ್ಲ, ಚಂದ್ರು ಹೋಟ್ಲಿಗೆ. ಹ್ಞೂ, ಹಸಿ ಮೆಣಸಿನ್ಕಾಯಿ ಸಾಕಾ?
ಹ್ಞೂ,
ಟೊಮೆಟೊ
ಶಾರ್ಟ್ಸ್ ಕರ್ಬಿಡು.
ವೀಡಿಯೋಗೆ ಹಾಕ್ತೀನಿ.
ನಾನು ಹೇಳ್ದಷ್ಟು ಕೇಳು. ಅವನಿಗೆ ಅದೇ.
ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದ್ರೆ ಹಾಕೊಳ್ಳಿ ಆಮೇಲೆ ಅಷ್ಟೇ. ಇಷ್ಟಾಗಿ ಎಷ್ಟು ನೀಟಾಗೈತಲ್ಲ, ಸಮುದ್ರ ಸಮುದ್ರ ಇದ್ದಾಗೆ ಕ್ಲೀನಾಗೈತೆ. ತೊಳೆದ್ರೆ ಮರಳು ಕ್ಲೀನಾಗಿರ್ತದೆ ಅದು. ಸಾಕಮ್ಮ ಉಪ್ಪು, ಆಮೇಲೆ ಹಾಕ್ತೀಯಾ?
ಹ್ಞೂ,
ಬಿಡಿ ಸ್ವಲ್ಪ ಹೊತ್ತು ನೋಡೋಣ ಆಮೇಲೆ. ಒಂದು ಎರಡು ನಿಮಿಷ ಮುಚ್ಚಿರಲಿ.
ತುಂಬ ಇದು ಏನು
ಟೊಮೆಟೊ ಇನ್ನೊಂಚೂರು ಚಿಕ್ಕ ಚಿಕ್ಕದಾಗಿ ಕುಯ್ಬೇಕು ತಾನೆ, ಬೈತದಾ? ಚಿಕನ್ ಹಾಕಿ ಮಿಕ್ಸ್ ಮಾಡಿ. ಚಿಕ್ ಚಿಕನ್ಗೆ ಪುದೀನ ಸೊಪ್ಪು ಯಾಕೆ ಮಿಕ್ಸ್ ಮಾಡಿದ್ದೀರಾ? ಓ ಸಾಕು, ಗುರಾಯಿಸಿದ್ದು ಹಾಕಮ್ಮ. ಅದು ಎಷ್ಟು ಗುರಾಯಿಸ್ತೀಯ, ಅದು ಎಷ್ಟು ಗುರಾಯಿಸಿದ್ರು ಅಷ್ಟೇ. ಚಿಕನ್ ಮಸಾಲ,
ಹಿಡ್ಕೋಬೇಡ.
ಹಾಂ ಚಿಕನ್ ಮಸಾಲ ಎಷ್ಟು ಮಾ? ಒಂದು ಮೂರು ಸ್ಪೂನ್ ಹಾಕ್ತೀಯಾ? ಮೂರು ಸ್ಪೂನ್ ಚಿಕನ್ ಮಸಾಲ, ಎರಡು ಸ್ಪೂನ್ ಗರಂ ಮಸಾಲ. ಹಾಂ, ಗರಂ ಮಸಾಲ ಒಂದು ಎರಡು ಸ್ಪೂನು, ಲೆಕ್ಕಾಚಾರಕ್ಕಿರಲಿ ಅಂತ.
ಯಾಕೋ ಏನೋ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ಸೇ ಬರ್ತಾಯಿಲ್ಲ, ಎಲ್ಲ ಬೇಜಾರು ಮಾಡ್ಕೊಬಿಟ್ಟವ್ರ ಅಂತ. ಯಾರೋ ತಿಕ್ಲುಗಳು ವಾಯ್ಸ್ ಇಲ್ದಂಗೆ ವೀಡಿಯೋ ಮಾಡಾಕ್ತಾರೆ, ಯಾವುದೋ ಸೌಂಡ್ಸ್ ಹಾಕ್ತಾರೆ, ಬಟ್ ಬೇಜಾರು ಮಾಡ್ಕೊಬಿಟ್ಟವ್ರೆ. ಅದೇ ವಾಯ್ಸ್ ಇರೋದು ಹಾಕಿದ್ರೆ ಜನರು ನೋಡ್ತಾರೆ, ಅವ್ರಿಗೂ ಇಂಟ್ರೆಸ್ಟ್ ಬರ್ತದೆ, ಸಬ್ಸ್ಕ್ರೈಬು ಮಾಡ್ತಾರೆ ಚಾನಲ್ನ, ಶೇರು ಮಾಡ್ತಾರೆ, ಲೈಕ್ಸು ಕೊಡ್ತಾರೆ. ಏನೋಪ್ಪ, ಎಲ್ಲದಕ್ಕೂ ಕಷ್ಟಪಡಲೇಬೇಕು. ಐದು ನಿಮಿಷ ಮುಚ್ಚಿಟ್ಬಿಡೋಣ, ಆಮೇಲೆ ನೋಡೋಣ ಹೆಂಗಿರ್ತದೆ. ಪೆಪ್ಪರ್ ಪೌಡ್ರು ಎಷ್ಟು, ಒಂದು ಎರಡು ಸ್ಪೂನಾ? ಇಲ್ಲ ಒಂದು ಪ್ಯಾಕೆಟ್ ನಾಲ್ಕು ಸ್ಪೂನ್ ಪೆಪ್ಪರ್ ಪೌಡ್ರು. ಚೆನ್ನಾಗಿ ಬತ್ತಲ್ಲ ಗೊಜ್ಜು. ಈಗ ಮುಚ್ಚಿಟ್ಟಿದ್ದೀವಿ. ಅಷ್ಟೆಲ್ಲ ಹಾಕ್ತೀಯಾ? ಘಮ ಘಮ ಹೈದರಾಬಾದಿ ಚಿಕನ್. ಕೊತ್ತಂಬರಿ ಸೊಪ್ಪು. ಹ್ಞೂ ಮಿಕ್ಸ್ ಮಾಡಮ್ಮ. ಮಿಕ್ಸ್ ಮಾಡಿ. ಹೈದರಾಬಾದಿ ಚಿಕನ್ finally hydarbadi chicken fry ready. Chicken gravy ready. Okay, super.